ಅಹಿಂಸಾ ಮಾರ್ಗದಿಂದ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮ ಗಾಂಧೀಜಿರವರು ದೇಶದ ಬೆನ್ನೆಲುಬು ರೈತ ಎಂದು ಹೇಳಿದರು. ಅದು ಅಕ್ಷರಶಃ ಸತ್ಯ. ಆದರೆ ದೇಶಕ್ಕೆ ಅನ್ನ ಹಾಕುವ ರೈತನ ಸ್ಥಿತಿ ಪ್ರಸಕ್ತ ದಿನಗಳಲ್ಲಿ ಶೋಚನೀಯ ಎಂದು ಪರಿಸರ ರಕ್ಷಕ ಗಾಂಧಿವಾದಿ ಕೆಂಗಲ್ ರುದ್ರಪ್ಪರವರು ವಿಷಾದಿಸಿದರು. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ನಗರದ ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತರನ್ನು ಉದ್ದೇಶಿಸಿ ಮಾತನಾಡಿದರು. ಬೆಳೆದ ಬೆಳೆಗೆ ಬೆಲೆ ಇಲ್ಲ, ಬೆಳೆದ ಬೆಳೆಗೆ ರಕ್ಷಣೆ ಇಲ್ಲ, ಕೈಗೆ ಬಂದ ಬೆಳೆ ನಾಶಪಡಿಸುವ ಆನೆಗಳ ನಿಯಂತ್ರಣ ಇಲ್ಲ, ಬೆಳೆದ ಬೆಳೆಗೆ ನಿಗದಿತ ಬೆಂಬಲ ಬೆಲೆ ಇಲ್ಲ, ಆಳುವ ಸರ್ಕಾರ ರೈತರ ನೋವಿನ ದನಿ ಕೇಳುತ್ತಿಲ್ಲ, ಇದು ನೋವಿನ ಸಂಗತಿ ಎಂದರು. ಭಾರತದ ಪಿತಾಮಹ ಮಹಾತ್ಮ ಗಾಂಧೀಜಿರವರು ನಡೆದಾಡಿ ವಿಶ್ರಾಂತಿ ಪಡೆದ ಕುರುಹು ಆಗಿರುವ ಗಾಂಧಿ ಭವನಕ್ಕೆ ಕಾಯಕಲ್ಪ, ರೈತರ ಜ್ವಲಂತ ಸಮಸ್ಯೆಗಳು, ಈ ದೇಶದ ಹೆಣ್ಣು ಮಕ್ಕಳಿಗೆ ವಿವಿಧ ಸೌಲಭ್ಯಗಳು ಹಾಗೂ ಹತ್ತಾರು ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಅಕ್ಟೋಬರ್ ಎರಡರಂದು ಗಾಂಧಿ ಭವನದಲ್ಲಿ ಉಪವಾಸ ಸತ್ಯಾಗ್ರಹ ನಡೆಸುವುದಾಗಿ ತಿಳಿಸಿದರು. ಉಪವಾಸ ಸತ್ಯಾಗ್ರಹಕ್ಕೆ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಜಾತ್ಯತೀತ ಸಂಘಟನೆಗಳು, ಕನ್ನಡ ಮತ್ತು ಸಂಸ್ಕೃತಿ ಸಾಮಾಜಿಕ ಶೈಕ್ಷಣಿಕ ಸಂಘ ಸಂಸ್ಥೆಗಳ ಬೆಂಬಲ ನೀಡಲಿದ್ದು, ನ್ಯಾಯ ಸಿಗುವವರೆಗೂ ಹೋರಾಟ ಮಾಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರು, ಬಯಲುಸೀಮೆ ಪತ್ರಿಕೆ ಸಂಪಾದಕರು ಆದ ಸುತಾರಾಮೇಗೌಡರವರು, ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರು ಅಣಿಗೆರೆ ಮಲ್ಲಯ್ಯನವರು, ರೈತ ನಾಯಕಿ ಅನುಸಯಮ್ಮ ಮಾತನಾಡಿದರು. ಈ ಸಂದರ್ಭದಲ್ಲಿ ಹೋರಾಟಗಾರರಾದ ಶಂಭುಗೌಡ, ಒಂದಾರ್ಗುಪ್ಪೆ ಚಂದ್ರು, ದೇವರ ಹೊಸಳ್ಳಿ ದೊಡ್ಡೇಗೌಡರು, ನಿವೃತ್ತ ಪಿಎಸ್ಐ ಶಿವಪ್ಪ, ಕೆಂಗಲ್ ಹನುಮಂತೇಗೌಡ, ನಂಜುಂಡಸ್ವಾಮಿ ಅಳಾಸಂದ್ರ, ಕೂಡ್ಲೂರು ಮಧು ಹಾಗೂ ಹಲವಾರು ಮಂದಿ ಹಾಜರಿದ್ದರು.
ಈ ಗಾಂಧಿ ಭವನವನ್ನು ನಿರ್ಮಾಣ ಮಾಡೋದಕ್ಕೆ ಪಣ ತೊಡಬೇಕು, ಕಷ್ಟಪಡಬೇಕು. ಅದಕ್ಕೆ ನಾನು ಅಕ್ಟೋಬರ್ ಎರಡನೇ ತಾರೀಕು ನಾನು ಸತ್ಯ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೇನೆ. ಇದು ಒಂದು. ಎರಡನೇ ವಿಷಯ, ಆನೆಗಳ ಕಾಟ. ಆನೆಗಳ ಕಾಟ ಹೇಗಿದೆ ಅಂದರೆ ಅಕ್ಕವ್ರ ಊರ್ವರೆಗೂ ನಮ್ಮ ತೋಟದಿಂದ ಹಿಡಿದು ರೈತರ ಬದುಕನ್ನು ಸರ್ವನಾಶ ಮಾಡಿಬಿಟ್ಟು ಒಂದು ತೆಂಗಿನ ಮರ, ಅಡಿಕೆ ಮರ, ಮಾವಿನ ಮರ ಬೆಳೆಯೋಕ್ಕಾಗಿಲ್ಲ, ಬಾಳೆ ಬೆಳೆಯೋಕ್ಕಾಗಿಲ್ಲ. ಕೆಲವರು ಬಿಟ್ಬಿಟ್ಟು ಗಾರ್ಮೆಂಟ್ ಸೇರ್ಕೊಬಿಟ್ಟಿದ್ದಾರೆ. ಮೊನ್ನೆ ಇದು ಕುಂಬಾಪುರ ಅರುವತ್ತು ಮರಗಳು ಎಲ್ಲ ಎರಡು ವರ್ಷ ಮೂರು ವರ್ಷ ಆಗಿತ್ತು ಅಕ್ಕ, ಅದು ಸ್ಟಾರ್ಟ್ ಆಗಿ ಫಲ ಎಲ್ಲ ಸರ್ವನಾಶ ಮಾಡಿದೆ. ಆ ಒಂದು ಹೆಣ್ಮಗಳು ದೇವ್ರ ದೊಡ್ಡಿ ಅಂತ, ಅಲೆಮಾರ ದೊಡ್ಡಿ, ಅಲ್ಲಿ ಹೋದರೆ ಬೇಸಿಗೆ ಕಾಲದಲ್ಲಿ ನಾನು ಗಂಡಸ್ರಂಗೆ ಇದನ್ನು ಹೋಗಿ ಏನೋ ಅಡ್ಡೆ ಎರಡು ಬಿಂದಿಗೆ ಇರ್ತ ಅಡ್ಡೆ ಹೊತ್ಕೊಂಡು ಬೇಸಿಗೆ ಕಾಲದಲ್ಲಿ ಬೆಳೆಸ್ದೆ ಸಾರ್. ನನ್ನ ಮಗಂಗೆ ನನ್ನ ಮೊಮ್ಮಕ್ಕಳಿಗೆ ಏನು ಕೊಟ್ಟಿದ್ದೀನಿ ಅಂತ ಅಂದ್ರೆ ಅವ್ರು ಕೇಳಿದ್ ಏನು ಹೇಳಲಿ ಅಂತ ಕಣ್ಣೀರು ಬಿಡ್ತಾರೆ. ಫಾರೆಸ್ಟ್ನವರು ಅದಕ್ಕೆ ಹೆಚ್ಚಿನ ಗಮನ ಕೊಡ್ತಾ ಇಲ್ಲ, ಏನೋ ಕಾಲ ಕಳ್ಕೊಂಡು ಹೋಗ್ತಾ ಇದ್ದಾರೆ. ಅದಲ್ಲ, ನಾನು ಹೇಳ ಅದರಲ್ಲಿ ಕೊಟ್ಟಿದ್ದೀನಿ ನಿಮಗೆ ಹದಿನೆಂಟು ಕೋಟಿ ಸುಮಾರು ಖರ್ಚು ಮಾಡಿದ್ದಾರೆ ಐದು ವರ್ಷದಲ್ಲಿ. ಹದಿನೆಂಟು ಕೋಟಿ ಖರ್ಚು ಮಾಡಿದ್ರೆ ಆ ಬ್ಯಾರಿಕೇಡ್ ಕಂಪ್ಲೀಟ್ ಆಗೋದು, ಕಬ್ಬಿಣದಲ್ಲಿ ಬ್ಯಾರಿಕೇಡ್ ಕಟ್ಬೋದಾಗಿತ್ತು, ಅದಿಲ್ಲ. ಏನೋ ಆನೆ ಹೊಟ್ಟೆಗೆ ಗುಲ್ಗಂಜಿ ಅನ್ನಂಗೆ ಏನೋ ಕೊಡೋದು, ಕಾಲ ಕಳೆಯೋದು, ಈ ಕಡೆ ಓಡಿಸೋದು, ಆ ಕಡೆಯಿಂದ ಅವ್ರು ಓಡಿಸ್ತಾರೆ. ಈ ರೀತಿ ಆಗ್ತಾ ಇದೆ. ಇದು ಆಗ್ಬಾರ್ದು. ಇದು ಶಾಶ್ವತವಾದ ಪರಿಹಾರ ಆಗ್ಬೇಕು. ಒಂದು, ಆನೆಗಳನ್ನ ಎರಡು ಪುಂಡಾನೆ ಇವೆ, ಒಂದು ಎರಡು ಒಂಟಿ ಸಲಗ, ಒಂದು ದೊಡ್ಡದಿದೆ, ಒಂದು ಚಿಕ್ಕದಿದೆ. ಎಲ್ಲಿರ್ತದೆ ಅಂದ್ರೆ ಸೀಗೆ ಸೀಗೆಹಳ್ಳಿ ಮತ್ತೆ ಕೆಂಪಿಕಟ್ಟೆಯ ಪಕ್ಕ ಇದ್ದ ಬಿದ್ರಹಳ್ಳ, ಬಿದ್ರಹಳ್ಳ ಅಂತಾರೆ, ಅಲ್ಲೇ ಇರ್ತವೆ ಅವು ತಂಗಿ. ರಾ ಸಾಯಂಕಾಲ ಆರೂವರೆ ಏಳು ಗಂಟೆ, ನನ್ನ ಒಂದು ಟೈಮ್ನಲ್ಲಿ ಆರೂವರೆಗೆ ಬಂದ್ಬಿಟ್ಟಿದೆ ಆನೆ. ನಾನು ನ್ಯಾರೋಲಿ ಎಸ್ಕೇಪ್ ಆಗಿದ್ದು ಗೊತ್ತಿದೆ ಗೌಡ್ರಿಗೆ. ಆ ಎರಡನ್ನೇ ಹಿಡಿಬೇಕು, ಯಾವುದೋ ಹಿಡಿದು ಹೋಗೋದಲ್ಲ, ಎರಡು ಹಿಡಿಬೇಕು. ಇನ್ನು ಒಂದು ಗುಂಪು ಎರಡಿವೆ, ಒಂದು ಗುಂಪು ಮೂರಿವೆ. ಒಂದೊಂದು ಟೈಮ್ ಒಂದೊಂದು ಟೈಮ್ ಅವು ಮೂರು ಎರಡು ಗುಂಪು ಒಂದಾಗ್ಬಿಟ್ಟು ಐದು ನುಗ್ಬಿಡ್ತವೆ. ಮೊನ್ನೆ ದಿನ ಇದು ಕುಂಬಾಪುರ ಕಾಲೋನಿಯಲ್ಲಿ ಐದು ಒಟ್ಟಿಗೆ ನುಗ್ಗಿ ಅರುವತ್ತು ತೆಂಗಿನ ಮರ ಹಾಳು ಮಾಡಿವೆ. ಆ ಆ ಗುಂಪನ್ನ ಐದು ಇದನ್ನ ಡ್ರೈವ್ ಮಾಡಬೇಕು. ಈ ಎರಡು ಕೆಲಸ ಮಾಡಬೇಕು. ಒಂದು ಪಾಯಿಂಟ್ ಸಿಕ್ಸ್ ಫೈವ್ ಅಂತಾರೆ, ನನಗೆ ತಿಳಿದ ಮಟ್ಟಿಗೆ ಮೂರು ಕಿಲೋಮೀಟರ್ ಅಂತಾರೆ, ಎಷ್ಟಾರ ಆಗಿರಲಿ, ಅದಕ್ಕೆ ದುಡ್ಡೇನು ಬೇಕಾಗಿಲ್ಲ. ಅದನ್ನ ಇಮ್ಮಿಡಿಯೇಟಾಗಿ ಆ ಬ್ಯಾರಿಕೇಡ್ ಮಾ ಕಟ್ಟಿ ಇವನ್ನ ಡ್ರೈವ್ ಮಾಡಿ ಕಟ್ಟು, ಇದನ್ನ ಇಮ್ಮಿಡಿಯೇಟಾಗಿ ಮಾಡಬೇಕು. ಇದು ಎರಡನೇ ವಿಷಯ. ಮೂರನೇ ವಿಷಯ, ಒಂದು ಕರಿತಲೆ ಹುಳು, ಎರಡನೇದು ನುಸಿ, ಮೂರನೇದು ಇದು ಮೈಟು. ಆ ಗರಿನೇ ತಿನ್ಕೊಳ್ತದೆ. ಇದು ಈಲ್ಡು ಫಲ ಕಡಿಮೆ ಆಗ್ತಾ ಇದೆ, ಎಲ್ಲರಿಗೂ ಗೊತ್ತಿದೆ. ಎಂತ ಖರ್ಚಾಗ್ತದೆ? ಹಾರ್ಟಿಕಲ್ಚರ್ ಇದೆ, ಅಗ್ರಿಕಲ್ಚರ್ ಇದೆ. ಒಂದು ಹತ್ತು ಟ್ರ್ಯಾಕ್ಟರ್ ಸರ್ಕಾರದಿಂದ ಹತ್ತು ಟ್ರ್ಯಾಕ್ಟರ್ ತಗೊಂಡು ಪರ್ಮನೆಂಟಾಗಿ ಇರಲಿ ಇಲ್ಲಿ, ಅದನ್ನ ಏಣಿಯನ್ನು ಹಾಕಿ ಸ್ಪ್ರೇ ಮಾಡಿ. ಇವಾಗೆಲ್ಲ ಇದು ಬಂದಿದೆ, ಏನು ಡ್ರೋನ್ ಬಂದಿದೆ, ಸ್ಪ್ರೇ ಮಾಡಿಸಿ. ಅದೇನು ದೊಡ್ಡದಾಗಲ್ಲ. ಇವತ್ತು ಇಲ್ಲಿ ಹದಿನಾರು ಲಕ್ಷಕ್ಕೂ ಹೆಚ್ಚು ತೆಂಗಿನ ಮರಗಳಿವೆ ಈ ತಾಲೂಕಿನಲ್ಲಿ ಅಣ್ಣ. ಆ ತೆಂಗಿನ ಮರಗಳನ್ನ ಕಾಪಾಡಿ ಅಟ್ಲೀಸ್ಟ್ ಐವತ್ತು ವರ್ಷದವನ್ನು ಕಾಪಾಡ್ಬೋದು, ಸ್ಪ್ರೇ ಮಾಡ್ಬೋದು. ಅದ್ರ ಬಗ್ಗೆ ಗಮನ ಕೊಡಬೇಕು. ಮೂರನೇ ವಿಷಯ, ಈ B P L card. B P L ಕಾರ್ಡ್ನಲ್ಲಿ ಎರಡು ವರ್ಷ ಮೂರು ವರ್ಷ ಎಮ್ಗೆ ಪುಷ್ಪ ಇನ್ಸ್ಪೆ ಫುಡ್ ಇನ್ಸ್ಪೆಕ್ಟರ್ ಫೋನ್ ಮಾಡ್ತಾ ಇದ್ದೀನಿ, ಎತ್ತೋದಿಲ್ಲ ಅವರು. ದಯಮಾಡಿ ಎರಡು ವರ್ಷದಿಂದ ಬಿ ಪಿ ಎಲ್ ಕಾರ್ಡು ಹೆಣ್ಮಕ್ಳು ಕಾಯ್ತಾ ಇದ್ದಾರೆ. ಏನು ಅಂತಂದ್ರೆ ಅವ್ರಿಗೆ ಇಶ್ಯೂ ಮಾಡಿಬಿಟ್ರೆ ಏನೋ ಮನೆಯಲ್ಲಿ ಆ ಎರಡೊತ್ತು ಊಟ ಬೇಡ, ಗಂಜಿನಾರು ಕೊಡ್ತಾರೆ ಮಕ್ಕಳಿಗೆ. ಏನಾಗಿದೆ ಅಂದ್ರೆ, ನಾನು ಕೆಲವು ಹಳ್ಳಿಗಳಿಗೆ ಹೋಗಿದ್ದೀನಿ ಅಕ್ಕ, ಊಟ ಅವು ಸಾಯಂಕಾಲ ಜಗಳ ಗಂಡ ಹೆಂಡತಿ, ನಾನು ಯಾಕೆ ಏನಕ್ಕ ಏನಕ್ಕ ಯಾಕೆ ಹಿಂಗೆ ಜಗಳ ನೋಡಿ, ಕೂಲಿ ಮಾಡ್ಕೊ ಬಂದೆ, ಅವಂತನು ಎಲ್ಲ ಕುಡಿದ್ಬಿಟ್ಟು ಖರ್ಚು ಮಾಡ್ಕೊಂಡವನೆ, ನನ್ನ ಕೂಲಿ ದುಡ್ಡು ಕಿತ್ಕೊಂಡೋಗಿ ಕುಡ್ದು ಇವಾಗ ಬಂದು ಹೊಡಿತಾನೆ ಕೊಡು ದುಡ್ಡ ಅಂತ. ನಾನು ಏನ್ ಮಾಡ್ಬೇಕು? ನಮ್ ಗೌಡ್ರು ಬಂದಿದ್ದಾರೆ ಎಷ್ಟೋ ಟೈಮ್ ನನ್ನ ಜೊತೆ ಹಳ್ಳಿ ಹಳ್ಳಿಗಳಿಗೆ, ಏನ್ ಮಾಡ್ಬೇಕು ಸರ್? ಆ ಬಿ ಪಿ ಎಲ್ ಕಾರ್ಡ್ ಕೊಟ್ಟು ಆ ಒಂದು ಗೃಹಲಕ್ಷ್ಮಿದು ಆ ತಿಂಗಳಿಗೆ ಕೊಟ್ಬಿಟ್ರೆ ಆ ಹೆಣ್ಣು ಮಕ್ಕಳು ಬದುಕು ಹಸನ ಆಗ್ತದೆ. ಇದ್ರ ಬಗ್ಗೆ ಗಮನ ಕೊಡ್ಬೇಕು ಅಂತ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೀನಿ. ಕೊನೆಯದಾಗಿ ನೂರ ಹತ್ತು ಒಂದು ನೂರ ಹನ್ನೊಂದು ಕೆರೆಗಳಿವೆ ಈ ತಾಲೂಕಿನಲ್ಲಿ. ಆ ಕೆರೆಗಳಿಗೆ ನೀರನ್ನ ಇನ್ನು ಬೇಸಿಗೆಗಾಲ ಬಂದ್ಬಿಡುತ್ತೆ, ಚಳಿಗಾಲ ಸ್ಟಾರ್ಟ್ ಆಗ್ತದೆ. ಕೆರೆಗಳಿಗೆ ನೀರು ತುಂಬಿಸಿದ್ರೆ ಇದು ಬೋರ್ಗಳು ರೀಚಾರ್ಜ್ ಆಗ್ತವೆ, ಅರಣಿ ಪಕ್ಷಿಗಳಿಗೆ ಮನುಷ್ಯರಿಗೆ ನೀರಾಗುತ್ತೆ. ಬೇಸಿಗೆ ಕಾಲ ಬರ್ತಾ ಇದೆ, ನೀರು ಕೆ ಆರ್ ಎಸ್ನಲ್ಲಿ ನೀರು ತುಂಬಿದೆ. ಈ ಟೈಮ್ನಲ್ಲಿ ಅದನ್ನು ಉಪಯೋಗಿಸ್ಕೋಬೇಕು. ಇಗ್ಗಲೂರು ಇದರಿಂದ ಇಲ್ಲಿಗೆ ಡೈವರ್ಟ್ ಮಾಡ್ತಕ್ಕಂಥದ್ದು ಇದನ್ನ ಮಾಡಬೇಕು ಅಂತ ನಾನು ನಮ್ಮ ಮಾನ್ಯ ಸರ್ಕಾರ ಅಂದ್ರೆ ಇಲ್ಲಿ ಎಮ್ ಎಲ್ ಎ ಅವರು, ನಾವು ಬೇರೆಯವ್ರನ್ನ ಇದು ಮಾಡೋಕ್ಕೆ ಆಗಲ್ಲ, ಅವರೇ ಅವರೇ ಮಾಡ್ಬೇಕು. ಮಾನ್ಯ ಎಮ್ ಎಲ್ ಎ ಅವರು ಅವ್ರ ಬಗ್ಗೆ ತುಂಬ ಗೌರವ ಇದೆ, ನಂಬಿಕೆ ಇದೆ, ವಿಶ್ವಾಸ ಇದೆ, ಮತ್ತೆ ಅವ್ರಿಗೆ ಆ ಸಾಮರ್ಥ್ಯ ಇದೆ ಅಂತ ನನಗೆ ತಿಳ್ಕೊಂಡಿದ್ದೀನಿ. ಆ ಸಾಮರ್ಥ್ಯ ಇದೆ. ಅವರು ನಾನು ಎರಡನೇ ತಾರೀಕು ಅಕ್ಟೋಬರ್ ಕೂತ್ಕೊಳ್ತಾ ಇದ್ದೀನಿ ಉಪವಾಸ ಸತ್ಯಾಗ್ರಹ. ಗೌಡ್ರು ಹೇಳಿದ್ರು ಸತ್ಯಾಗ್ರಹ ಅಲ್ಲ, ಇದು ಉಪವಾಸ ಸತ್ಯಾಗ್ರಹ. ಅದು ನಾನು ಅದು ಯಾವ ಮಟ್ಟಕ್ಕೆ ಹೋಗ್ತದೆ ನಾನು ಹೇಳೋದಿಲ್ಲ ಕೂತ್ ಮೇಲೆ, ಇದು ಸತ್ಯ. ನಾನು ಫ್ರೀಡಮ್ ಫೈಟರ್ಸ್ ಫ್ಯಾಮಿಲಿಯಲ್ಲೇ ಹುಟ್ಟು ಬಂದ. ಇಲ್ಲಿ ನನ್ನ ಮಾವನು ಫ್ರೀಡಮ್ ಫೈಟರು, ನನ್ನ ತಂದೆನೂ freedom fighter, M L A ಆಗಿದ್ದರು. ನನಗಿದೇನು ಹೊಸ್ತೇನಲ್ಲ, ನಾನು ಹೊಸದಾಗಿ ರಾಜಕೀಯ ಅಲ್ಲ, ನನಗೆ ರಾಜಕೀಯ ಬೇಕಲ್ಲ. ನಾನು ನೀವೆಲ್ಲರೂ ಬೇಕು, ಎಲ್ಲ ಪಕ್ಷದವರು ಬೇಕು, ಎಲ್ಲ ಸಂಘ ಸಂಸ್ಥೆಗಳು ಬೇಕು, ಒಳ್ಳೇದು ಮಾಡಬೇಕು. ನಾನು ಹುಟ್ಟಿದ್ದೇನೆ ಒಳ್ಳೇದು ಮಾಡಬೇಕು, ಸಾಯ್ಬೇಕು, ಅಷ್ಟು ಬಿಟ್ಟರೆ ನನಗಿನ್ನೇನು ಗೊತ್ತಿಲ್ಲ. ನಾನು ಎಂದೂ ಏನೋ ದಾರಿ ತಪ್ಪು ಹೋದಂಥ ವ್ಯಕ್ತಿ ಅಲ್ಲ. ಅದರಿಂದ ಮಾನ್ಯ ನಿಮ್ಮೆಲ್ಲರ ಮೂಲಕ ನಾನು ಮಾನ್ಯ ಶಾಸಕರನ್ನ ಕೇಳ್ಕೊಳ್ಳೋದು, ದಯಮಾಡಿ ಇದಕ್ಕೆ ಗಮನ ಕೊಡಿ. ಅವತ್ತು ಎರಡನೇ ತಾರೀಕು ಸತ್ಯಾಗ್ರಹ ದಿನ ಬನ್ನಿ, ನಮ್ಮ ಜನಗಳೆಲ್ಲ ಬರ್ತಾರೆ, ರೈತರೆಲ್ಲ ಬರ್ತಾರೆ. ಅವ್ರಿಗೆ ನೀವು ಏನೋ ಒಂದು ಇಷ್ಟು ದಿನದಲ್ಲಿ ಮಾಡ್ತೀನಿ ಅಂತ ಒಂದು ಭರವಸೆ ಆಶ್ವಾಸನೆ ಕೊಡಬೇಕು ಅಂತ ನಾನು ನಿಮ್ಮೆಲ್ಲರ ಮೂಲಕ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಅವ್ರಿಗೆ ಆ ಸಾಮರ್ಥ್ಯ ಇದೆ, ಶಕ್ತಿ ಇದೆ, ಅವ್ರು ಮಾಡಬಲ್ಲರು. ಏನ್ ಚಂದ್ರಣ್ಣ, ಇದು ನನ್ನ ಕಳಕಳಿಯ ಮನೆ ಎಮ್ ಎಲ್ ಎ ಅವ್ರಿಗೆ. ಇಷ್ಟು ಹೇಳಿ ತಾವೆಲ್ಲ ಇಲ್ಲಿ ಇವತ್ತು ಬಂದಿದ್ದೀರಿ, ನಿಮಗೆಲ್ಲ ನಾನು ತುಂಬ ಆಭಾರಿ ಆಗಿದ್ದೀನಿ. ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಗೆ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೀನಿ.